ಕೋಮುವಾದಿಗಳು ಕಿಡಿಗೇಡಿಗಳು ಅಂತ ಹೇಳಿದ್ರೆ ಬರೀ ಹಿಂದೂಗಳೇ ಅಲ್ಲ, ಮುಸಲ್ಮಾನರಲ್ಲೂ ಇದ್ದಾರೆ. ಅವರು ಸಹ ಕಾಯ್ತಾ ಇರ್ತಾರೆ, ಈ ಹಿಂದೂಗಳು ಬಂದ್ಬಿಟ್ಟು ಏನಾದ್ರೂ ಒಂಚೂರು ಹೇಳಿದ್ರೆ ಸಾಕು, ನಾವು ಮೇಲ್ ಬಿದ್ಬಿಡೋಣ, ಏನಾನ ಮಾಡ್ಬಿಡೋಣ ಅಂತ ಅಂದ್ಬಿಟ್ಟು ಅಲ್ಲಾಹು ಅಕ್ಬರ್ ಅಂತ ಕೂಗುದ್ರಲ್ಲ, ಇಂಥ ಕೆಲಸಗಳನ್ನೆಲ್ಲ ಅಲ್ಲಾ ಮಾಡು ಅಂತ ಹೇಳಿದನ? ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಹೇಳಿದ್ರಲ್ಲ, ಶ್ರೀರಾಮ ಹೇಳಿದಾನ ಇಂಥ ಕೆಲಸಗಳನ್ನೆಲ್ಲ ಮಾಡಿ ಅಂತ ಅಂದ್ಬಿಟ್ಟು? ಓಲಿ ಶ್ರೀರಾಮ ಮೆಸ್ತಾನ ಇಂಥ ಕೆಲಸಗಳನ್ನ, ನಿಮ್ಮ ಅಲ್ಲಾ ಮೆಸ್ತಾನ ಇಂಥ ಕೆಲಸಗಳನ್ನ? ಆಗಿರುವಂತಹ ಗಲಭೆ ಜಾಗಕ್ಕೆ ಹೋಗಿ ಉರಿತಿರುವಂತಹ ಬೆಂಕಿನಲ್ಲಿ ಇನ್ನೂ ಸ್ವಲ್ಪ ಪೆಟ್ರೋಲ್ ಸುರಿದು ಕೋಮು ಕೋಮಿನ ನಡುವೆ ಒಂದು ಸಂಘರ್ಷವನ್ನ ಉಂಟು ಮಾಡಿ ದ್ವೇಷದ ಬೀಜವನ್ನ ಬಿತ್ತಿ ಏನನ್ನ ಸಾಧನೆ ಮಾಡಕ್ ಹೊರಟಿದ್ದೀರಾ ನೀವೆಲ್ಲ ಅಂತಾನೆ ಅರ್ಥ ಆಗ್ತಲ್ಲ. ಈ ದೇಶನ ಹಾಳು ಮಾಡಾಕ್ ಬಿಡ್ತೀರಾ ನೀವೆಲ್ಲ ಸೇರ್ಕೊಂಡು. ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಕಳೆದ ಎರಡು ದಿನಗಳ ಹಿಂದೆ ನಾಗಮಂಗಲದಲ್ಲಿ ಒಂದು ದೊಡ್ಡದಾದಂತಹ ಒಂದು ಗಲಭೆ ಸೃಷ್ಟಿಯಾಗಿರುವಂಥದ್ದು. ಈಗಾಗಲೇ ಸಾಕಷ್ಟು ಪ್ರತಿಷ್ಠಿತ ಮಾಧ್ಯಮಗಳಲ್ಲಿ ಆ ಗಲಭೆಯ ಕುರಿತಾದ ಸಾಕಷ್ಟು ಮಾಹಿತಿಯನ್ನ ನೀಡ್ತಾ ಬಂದಿದ್ದಾರೆ. ನಾನು ಸಹ ಅದೇ ಒಂದು ಗಲಭೆಯ ವಿಚಾರವಾಗಿ ಅಲ್ಲಿ ಏನೆಲ್ಲ ನಡೀತು, ಏತಕ್ಕೋಸ್ಕರ ನಡೀತು, ನಿಜವಾಗ್ಲೂ ಅಲ್ಲಿ ತಪ್ಪಿತಸ್ಥರು ಯಾರು ಅನ್ನೋದನ್ನ ತಮ್ಮ ಮುಂದೆ ಹೇಳೋದಕ್ಕೆ ಬಂದಿದ್ದೀನಿ. ಇದು ನನ್ನ ಅನಿಸಿಕೆ, ಅಭಿಪ್ರಾಯ ಅಲ್ಲ. ಅಲ್ಲಿನ ಪೊಲೀಸ್ ಠಾಣೆಯಲ್ಲಿ ದಾಖಲಾದಂತಹ ಎಫ್ I R ನ ಆಧಾರದ ಮೇಲೆ ಎಫ್ I R ಅಲ್ಲಿ ಏನೆಲ್ಲ ಉಲ್ಲೇಖ ಆಗಿದೆ, ಅಲ್ಲಿ ಯಾರು ಗಲಭೆ ಸೃಷ್ಟಿಯಾಗೋದಕ್ಕೆ ಮೂಲ ಕಾರಣ ಅನ್ನೋದನ್ನ ಈ ಒಂದು ಕಾರ್ಯಕ್ರಮದಲ್ಲಿ ಹೇಳ್ತಾ ಹೋಗ್ತೀನಿ ವೀಕ್ಷಕರೇ. ಆದ್ರೆ ಎಲ್ಲದಕ್ಕಿಂತ ಮೊದಲು ವೀಕ್ಷಕರೇ, ಈ ರಾಜಕಾರಣಿಗಳಿಗೆ ಹೇಗಾಗುತ್ತೆ ಇಂತಹ ಗಲಭೆಗಳು, ಇಂತಹ ವಿಚಾರಗಳು ಸಿಕ್ಕಿದ್ರೆ ಅಂತ ಹೇಳಿದ್ರೆ, ಇವ್ರಿಗೆ ಒಂದು ರೀತಿಯಾದ ಹಾಲು ತುಪ್ಪ ಇದ್ದಂಗೆ. ಏನು ಸಂತೋಷ ಸಡಗರ ಅಂತ ಹೇಳಿದ್ರೆ ಸೋತು ಸುಣ್ಣ ಆಗಿ ತುಕ್ಕಿಡ್ದು ಎಲ್ಲ ಮೂಲೆ ಸೇರಿರ್ತಾರೆ. ಇಂತಹ ಗಲಭೆಗಳು ಏನಾದ್ರು ಸಿಕ್ಬಿಟ್ರೆ ಸಾಕು, ಅದ್ರಲ್ಲಿ ಪೆಟ್ರೋಲ್ ಸುರಿದು ಇನ್ನೂ ಅಷ್ಟು ಬೆಂಕಿ ಹಚ್ಚಿ ಆ ಬೆಂಕಿಯಲ್ಲಿ ಬೇಯಿಸ್ಕೊಂಡು ತಿನ್ನುವಂತಹ ಹುನ್ನಾರವನ್ನ ಮಾಡುವಂಥವ್ರು ಈ ರಾಜಕಾರಣಿಗಳು. ಅದೇ ಸಹ ಮಂಡ್ಯದಲ್ಲಿ ಸಹ ನಡೆದಿರುವಂಥದ್ದು. ಅಲ್ಲಿನ ಗಜಪಡೆ ಬಳಗದ ಕೆಲವು ಯುವಕರು ಸುಮಾರು ಒಂದು ಇಪ್ಪತ್ತೈದು ವರ್ಷದಿಂದ ಅಲ್ಲಿ ಗಣೇಶನ ಇಟ್ಕೊಂಡು ಪೂಜೆ ಮಾಡ್ತಾ, ವಿಸರ್ಜನೆ ಮಾಡ್ತಾ, ರಾಜಬೀದಿಗಳಲ್ಲಿ ಮೆರವಣಿಗೆ ಮಾಡ್ತಾ, ಎಲ್ಲವನ್ನೂ ಮಾಡ್ತಾ ಬಂದಿರ್ತಾರೆ. ಈ ವರ್ಷವೂ ಸಹ ಅದೇ ನಡೆದಿದ್ದು. ಗಣೇಶ ವಿಸರ್ಜನೆ ಯಾತ್ರೆ ಗಲಭೆಗೆ ಕಾರಣ ಆಗುತ್ತೆ. ಸಾಕಷ್ಟು ಅಂಗಡಿಗಳನ್ನ ಸುಟ್ಟಾಕಿರುವಂಥದ್ದು, ಕಲ್ಲು ತೂರಾಟಗಳು, ಲಾಂಗು ಮಚ್ಚುಗಳನ್ನ ಹಿಡಿದು ಅಸ್ತ್ರ ಪ್ರಯೋಗವನ್ನ ಮಾಡೋಕೆ ಮುಂದಾದವ್ರನ್ನ ಈಗಾಗಲೇ ಪೊಲೀಸ್ನವರು ಬಂಧಿಸಿದ್ದಾರೆ. ಸುಮಾರು ನೂರರಿಂದ ನೂರೈವತ್ತು ಜನ ಇದರಲ್ಲಿ ಆರೋಪಿಗಳು ಅನ್ನುವಂತಹ ಮಾಹಿತಿ ಸಹ ಲಭ್ಯವಾಗಿರುವಂಥದ್ದು. ವೀಕ್ಷಕರೇ, ಇಂಥವ್ರನ್ನ ಮೊದಲು ಕೈಕಾಲು ಮುರಿದು ನಡ ಮುರಿದು ಮೂಲೆಯಲ್ಲಿ ಕುಂಡಿಸ್ಬೇಕು. ಮೊದಲು ಮನೆಯಲ್ಲಿ ಪೋಷಕರು ಒಳ್ಳೆ ಸಂಸ್ಕಾರವನ್ನ ಕಲಿಸ್ಬೇಕು ಇಂಥವ್ರಿಗೆಲ್ಲ. ಯಾವತ್ತು ಮನೆಯಲ್ಲಿ ಒಳ್ಳೆ ಸಂಸ್ಕಾರವನ್ನ ಕೊಟ್ಟು ಮಕ್ಕಳನ್ನ ಪೋಷಣೆ ಮಾಡೋದಿಲ್ಲ, ಅಂತಹ ಕೋಮುವಾದಿಗಳೇ ಈ ಬೀದಿಗೆ ಇಳಿದು ಇಂಥ ರಂಪಾಟವನ್ನ ಮಾಡಿ ಈ ದೇಶದ ಶಾಂತಿ ಸೌಹಾರ್ದತೆಯನ್ನ ಕದಡಿ ಕೋಮು ಕೋಮುಗಳ ನಡುವೆ ಸಂಘರ್ಷವನ್ನ ಉತ್ಪತ್ತಿ ಮಾಡಿ ಅಲ್ಲಿ ಹಚ್ಚುವಂತಹ ಬೆಂಕಿಯಲ್ಲಿ ಬೇಯಿಸ್ಕೊಂಡು ತಿನ್ನೋಕೆ ಬರುವಂತವ್ರು. ಇಂತಹ ಕಿಡಿಗೇಡಿಗಳು ಈ ಒಂದು ಸಮಾಜದಲ್ಲಿ ಬದುಕಕ್ಕೆ ಅನರ್ಹರು. ಇವ್ರಿಗೆ ಯಾವುದೇ ರೀತಿಯಾದ ನೈತಿಕತೆ ಆಗ್ಲಿ ಯೋಗ್ಯತೆ ಆಗ್ಲಿ ಇಲ್ಲ. ಈ ಒಂದು ಕಾರ್ಯಕ್ರಮದಲ್ಲಿ ನಾನು ಯಾವುದೇ ಜಾತಿ ಅಥವಾ ಜನಾಂಗ ಕೋಮಿನ ಒಂದು ಆಧಾರವಾಗಿ ನಾನು ಮಾತಾಡಲ್ಲ. ಯಾಕಂತ ಹೇಳಿದ್ರೆ ಸಂಘರ್ಷ ಅನ್ನೋದು ಎರಡೂ ಗುಂಪಿನ ನಡುವೆ ಆಗುವಂಥದ್ದು. ಒಂದು ಕಡೆಯಿಂದ ಮಾತ್ರ ಸಂಘರ್ಷ ಆಗೋದಿಲ್ಲ. ಎರಡೂ ಗುಂಪಿನವರು ಯಾವಾಗ ಮಾತಿಗೆ ಮಾತು ಮುಯಿಗೆ ಮುಯಿ ಅನ್ನುವಂತಹ ನಿರ್ಧಾರಕ್ಕೆ ಬರ್ತಾರೆ, ಅವತ್ತೇ ಇಂತಹ ಪ್ರಚೋದನಕಾರಿ ಚಟುವಟಿಕೆಗಳು ನಡೆಯೋದು. ಹಾಗಾಗಿ ವೀಕ್ಷಕರೇ, ಇಂತಹ ಕೃತ್ಯಗಳಲ್ಲಿ ಭಾಗಿಯಾಗುವಂಥವ್ರು ಯಾರು ಅಂತ ಹೇಳಿದ್ರೆ ಕೋಮುವಾದಿ ಮನಸ್ಥಿತಿ ಇರುವಂತವ್ರು. ಜಾತಿ ಜಾತಿಗಳ ನಡುವೆ, ಧರ್ಮಗಳ ನಡುವೆ ಕಂದಕವನ್ನ ತಂದು ಉರಿಯೋ ಬೆಂಕಿಯಲ್ಲಿ ತುಪ್ಪ ಅಲ್ಲ ಪೆಟ್ರೋಲ್ ಸುರಿದು ಆ ಬಿಸಿಯನ್ನ ಕಾಯಿಸುವಂತ ಜನ. ಈಗಾಗಲೇ ಪೊಲೀಸ್ನವರು ಸಾಕಷ್ಟು ಜನಗಳ ಮನೆಗೆ ನುಗ್ಗಿ ಅವ್ರನ್ನ ಎತ್ತಾಕೊಂಡ್ಬಂದು ಸರಿಯಾಗಿ ರಿಪೇರಿ ಮಾಡಿ ಈಗಾಗಲೇ ಜೈಲಿಗೆ ಕಳಿಸಿರುವಂತದ್ದು. ಏನು ಈ ಮಂಡ್ಯದ ಗಲಭೆಯಲ್ಲಿ ಈಗಾಗಲೇ ಸಾಕಷ್ಟು ಜನ ಜೈಲು ಪಾಲು ಆಗಿದ್ದಾರೆ. ಅವರ ಮನೆಯವರು ಪೊಲೀಸ್ ಠಾಣೆಯ ಮುಂದೆ ಬಂದು ನಮ್ಮ ಮಕ್ಕಳಿಗೂ ಇದಕ್ಕೂ ಯಾವುದೇ ರೀತಿಯಾದ ಸಂಬಂಧ ಇಲ್ಲ, ಅವ್ರನ್ನ ಬಿಟ್ಟು ಬಿಡಿ ಅನ್ನುವಂತಹ ಬೇಡಿಕೆಯನ್ನ ಇಟ್ಟು ಪೊಲೀಸ್ ಸ್ಟೇಷನ್ ಮುಂಭಾಗದಲ್ಲಿ ಪ್ರತಿಭಟನೆ ಸಹ ಮಾಡ್ತಾ ಇರುವಂಥದ್ದು. ಇಂತಹ ಕೋಮುವಾದಿಗಳಿಗೆ, ಇಂತಹ ಕೋಮು ಕೋಮುಗಳ ನಡುವೆ ಸಂಘರ್ಷವನ್ನ ತಂದು ಬೆಂಕಿ ಹಚ್ಚೋ ಕೆಲಸ ಮಾಡುವಂತವ್ರಿಗೆ ಯಾರಾದ್ರೂ ಒಬ್ಬ ವ್ಯಕ್ತಿ ಒಂದು ಕಲ್ಲು ಲಾಂಗು ಮಚ್ಚು ಹಿಡ್ಕೊಂಡು ಇಂತಹ ಕಂದಕ ತರುವಂತ ಕೆಲಸಗಳು, ಗಲಭೆ ಮಾಡುವಂತಹ ಕೆಲಸಗಳಿಗೆ ಮುಂದಾಗ್ತಾರೋ ಅವರು ಇವರ ನೋಡಿ ಪಾಠ ಕಲಿಬೇಕು, ಭಯ ಆಗ್ಬೇಕು. ಇನ್ನು ಜೀವನದಲ್ಲಿ ಯಾರು ಕಲ್ಲು ಮುಟ್ಟಬಾರ್ದು, ಲಾಂಗು ಮಚ್ಚುಗಳು ಮುಟ್ಟಬಾರ್ದು. ಆ ರೀತಿಯಾದಂತಹ ಶಿಕ್ಷೆಗಳನ್ನ ಇವ್ರಿಗೆ ಕೊಡ್ಬೇಕು. ಅದು ಯಾವುದೇ ಜಾತಿ ಆಗಿರ್ಬೋದು, ಯಾವುದೇ ಜನಾಂಗ ಆಗಿರ್ಬೋದು, ಹಿಂದೂ ಆಗ್ಲಿ ಅಥವಾ ಮುಸಲ್ಮಾನ ಆಗ್ಲಿ, ಕ್ರೈಸ್ತ ಆಗ್ಲಿ, ಮತ್ತೊಬ್ಬ ಮಗದೊಬ್ಬ ಯಾರೇ ಆಗಿರ್ಲಿ, ಯಾರು ಗಲಭೆ ಸೃಷ್ಟಿ ಮಾಡಿ ಸಮಾಜದ ಶಾಂತಿಯನ್ನ ಕದಡಿ ಈ ಒಂದು ಸಮಾಜದಲ್ಲಿ ಶಾಂತಿ ಸೌಹಾರ್ದತೆಗೆ ಏನು ಅಮಾಯಕರ ಜೀವನ ಜೊತೆ ಚೆಲ್ಲಾಟ ಆಡ್ತಾರಲ್ಲ, ಇಂಥವ್ರು ನಿಜವಾಗ್ಲೂ ಈ ಸಮಾಜದಲ್ಲಿ ಬದುಕಕ್ಕೆ ಯೋಗ್ಯತೆ ಇಲ್ಲದೆ ಇರೋಂಥವ್ರು. ಹಾಗಾಗಿ ಈಗಾಗಲೇ ಪೊಲೀಸ್ ಇಲಾಖೆ ಅವರ ವಿರುದ್ಧ ಸಾಕಷ್ಟು ಕಠಿಣ ಕ್ರಮಗಳನ್ನ ಸಹ ತಗೊಂಡಿದೆ. ಸಾಕಷ್ಟು ಸೆಕ್ಷನ್ಗಳನ್ನ ಸಹ ಹಾಕಿ ಅವ್ರನ್ನ ಈಗಾಗಲೇ ಜೈಲಿಗೆ ಕಳಿಸಿರುವಂತದ್ದು. ಆ ಎಫ್ I R copy ಕೂಡ ನನ್ನ ಬಳಿ ಇದೆ. ಆ ಎಫ್ I R ಕಾಪಿನಲ್ಲಿ ಏನೆಲ್ಲ ಇದೆ ಅನ್ನೋದನ್ನ ಸತ್ಯಾಂಶಗಳ ಮುಖಾಂತರ ನಿಮ್ಗೆ ಹೇಳಕ್ ಬಯಸ್ತೀನಿ. ಯಾಕಂತ ಹೇಳಿದ್ರೆ ಈಗಾಗಲೇ ಈ ಗಲಭೆ ನಡೆದು ಎರಡು ದಿವಸ ಕಳೆದು ಹೋಗಿದೆ. ಯಾವುದಾದ್ರೂ ಒಂದು ವಿಚಾರವನ್ನ ನಾವು ಪ್ರಸ್ತಾಪ ಮಾಡಬೇಕು, ಸಮಾಜದ ಮುಂದೆ ತರಬೇಕು ಅಂತ ಹೇಳಿದ್ರೆ ಅದರ ಅಂತರಾಳಕ್ಕೆ ಇಳಿಬೇಕಾಗುತ್ತೆ, ಸತ್ಯಾಂಶವನ್ನ ತಿಳ್ಕೋಬೇಕಾಗುತ್ತೆ. ಈಗಾಗಲೇ ಸಾಕಷ್ಟು ಮಾಧ್ಯಮಗಳಲ್ಲಿ ತಾವೆಲ್ಲ ನೋಡ್ತಾ ಬಂದಿದ್ದೀರಾ, ಅವರು ಸಹ ಅಲ್ಲಿ ಏನೆಲ್ಲ ನಡೆದಿದೆ ಅನ್ನೋದನ್ನ ಹೇಳ್ತಾ ಬಂದಿದ್ದಾರೆ. ಕೆಲವೊಂದು ಎಫ್ I R ಕಾಪಿಗಳನ್ನ ಅವರು ಸರಿಯಾಗಿ ತೋರಿಸಿಲ್ಲ, ಎಫ್ I R ಅಲ್ಲಿ ಏನಿದೆ ಅನ್ನೋದನ್ನ ಸಹ ಉಲ್ಲೇಖ ಮಾಡಿಲ್ಲ. ಈಗಾಗಲೇ ಈ ಒಂದು ಪ್ರಕರಣದಲ್ಲಿ ಏಳರಿಂದ ಎಂಟು ಎಫ್ I ಆರ್ಗಳು ಆಗಿರುವಂತದ್ದು. ಅದರಲ್ಲಿ ಅದೇ ಒಂದು ಪೊಲೀಸ್ ಠಾಣೆಯ ಪಿ ಎಸ್ ಐ ಆ ಒಂದು ಸಂದರ್ಭದಲ್ಲಿ ಕರ್ತವ್ಯವನ್ನ ನಿರ್ವಹಿಸ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಏನೆಲ್ಲ ಅಲ್ಲಿ ಆಯ್ತು, ಯಾರಿಂದ ಮೊದಲು ಈ ಗಲಭೆ ಪ್ರಾರಂಭವಾಯಿತು, ನಿಜವಾಗ್ಲೂ ಇಲ್ಲಿ ತಪ್ಪು ಯಾರ್ದು ಅನ್ನೋದನ್ನ ಬಹಳ ಸೂಕ್ಷ್ಮವಾಗಿ ತಮ್ಮ ಹೇಳಿಕೆ ಮುಖಾಂತರ ದೂರಿನಲ್ಲಿ ಉಲ್ಲೇಖ ಮಾಡಿರುವಂಥದ್ದು, ಅದು ಸಹ ಎಫ್ I R ಆಗಿರುವಂಥದ್ದು. ಆ ಒಂದು ದೂರಿನಲ್ಲಿ ಏನೆಲ್ಲ ಇದೆ ಅನ್ನೋದನ್ನ ಇಲ್ಲಿವರೆಗೂ ಯಾರು ಹೇಳಿಲ್ಲ. ನಾನು ಆ ಸತ್ಯಾಂಶವನ್ನ ನಿಮ್ಮ ಮುಂದೆ ಹೇಳಿ ನಿಜಕ್ಕೂ ಅಲ್ಲಿ ನಡೆದಿದ್ದು ಏನು ಅಂತ ಹೇಳ್ತಾ ಹೋಗ್ತೀನಿ. ಎಫ್ I R ನ ವರದಿ ಓದುವಂತ ಸಮಯದಲ್ಲಿ ಹೈ ಪಿಚ್ ಲೋ ಪಿಚ್ ಆಗುವಂತಹ ಸಾಧ್ಯತೆಗಳು ಇರೋದ್ರಿಂದ ದಯವಿಟ್ಟು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಬೇಕಾಗುತ್ತೆ. ಹಾಗಾಗಿ ಆ ಎಫ್ I R ನಲ್ಲಿ ಏನೆಲ್ಲ ಇದೆ, ನಿಜಕ್ಕೂ ಅಲ್ಲಿ ನಡೆದಿದ್ದಾದರೂ ಏನು, ಮೊದಲಿಗೆ ಈ ಗಲಭೆಯ ಪ್ರಾರಂಭ ಯಾರು ಮಾಡಿದ್ರು ಅನ್ನೋದನ್ನ ನಿಮ್ಗೆ ಹೇಳ್ತಾ ಹೋಗ್ತೀನಿ. Shri Ravi B J P S I Nagamangala town police ಠಾಣಾರವರು ದಿನಾಂಕ ಹನ್ನೊಂದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ರಾತ್ರಿ ಹನ್ನೊಂದು ಮೂವತ್ತು ಗಂಟೆಗೆ ದಿನಾಂಕ ಹನ್ನೆರಡರಂದು ಬೆಳಗಿನ ಜಾವ ಬಿಜಿ ನಗರದ ಏಸಿಗಿರಿ ಆಸ್ಪತ್ರೆಯ ಕರ್ತವ್ಯ ನಿರತ ವೈದ್ಯರ ಸಮಕ್ಷಮದಲ್ಲಿ ನೀಡಿದ ಹೇಳಿಕೆ ಏನೆಂದರೆ, ನಾನು ಮೇಲ್ಕಂಡ ಪೊಲೀಸ್ ಠಾಣೆಯಲ್ಲಿ ಕಳೆದ ಒಂದು ವರ್ಷದಿಂದ ಪಿ ಎಸ್ ಐ ಆಗಿ ಕರ್ತವ್ಯ ನಿರ್ವಹಿಸುತ್ತಿದ್ದೇನೆ. ನಾಗಮಂಗಲ ಟೌನ್ ಪೊಲೀಸ್ ಠಾಣಾ ವ್ಯಾಪ್ತಿಯ ಬದ್ರಿಕೊಪ್ಪಲು ಗ್ರಾಮದ ಗಜಪಡೆ ಯುವಕರ ಸಂಘವು ಗಣೇಶ ಮೂರ್ತಿಯನ್ನು ಪ್ರತಿಷ್ಠಾಪಿಸಲು ಸಂಬಂಧಪಟ್ಟ ಇಲಾಖೆಗಳಿಂದ ಅನುಮತಿಯನ್ನು ಪಡೆದುಕೊಂಡು ದಿನಾಂಕ ಏಳು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಗಣೇಶ ಮೂರ್ತಿಯನ್ನು ಬದ್ರಿಕೊಪ್ಪಲು ಗ್ರಾಮದಲ್ಲಿ ಪ್ರತಿಷ್ಠಾಪಿಸಿದ್ದು, ಈ ದಿನ ದಿನಾಂಕ ಹನ್ನೊಂದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಗಣೇಶ ಮೂರ್ತಿಯನ್ನು ಮೆರವಣಿಗೆಯಲ್ಲಿ ತಂದು ನಾಗಮಂಗಲ ಟೌನಿನ ಹಂಪರಸನ ಕೊಳದಲ್ಲಿ ವಿಸರ್ಜಿಸಲು ಬದ್ರಿಕೊಪ್ಪಲು ಗ್ರಾಮದಿಂದ ಮಧ್ಯಾಹ್ನ ಸುಮಾರು ಒಂದು ಮೂವತ್ತು ಗಂಟೆಯ ಸಮಯದಲ್ಲಿ ಮೆರವಣಿಗೆ ಹೊರಟು ಕೋಟೆ ಬೆಟ್ಟ ರಸ್ತೆ, T B circle, Mariyappa circle, Mandya ಸರ್ಕಲ್ಗೆ ತೆರಳಿ ಮಂಡ್ಯ ಸರ್ಕಲ್ನಿಂದ ಮೈಸೂರು ರಸ್ತೆಯಲ್ಲಿ ಮುಂದೆ ಸಾಗಿ ಯಾ ಅಲ್ಲಾ ಮಸೀದಿಯ ಬಳಿ ಯೂಟರ್ನ್ ಬಳಿಕ ಗಣೇಶ ಮೂರ್ತಿಯ ಮೆರವಣಿಗೆಯನ್ನು ವಾಪಸ್ಸು ತಿರುಗಿಸಿಕೊಂಡು ಯಾ ಅಲ್ಲಾ ಮಸೀದಿಯ ಮುಂಭಾಗ ಸಂಜೆ ಸುಮಾರು ಏಳು ಮೂವತ್ತು ಗಂಟೆಯ ಸಮಯದಲ್ಲಿ ಬಂದಾಗ ಗಣೇಶ ಮೆರವಣಿಗೆಯಲ್ಲಿದ್ದ ಬದ್ರಿಕೊಪ್ಪಲು ಗ್ರಾಮದ ಕಿರಣ, ಭರತ ಬಿನ್ ಪುಟ್ಟರಾಜು, ಅಭಿಷೇಕ್, ಗೋವಿಂದ, ಅರುಣ್, ಸಂಜಯ್, ಕೀರ್ತಿ bin Murthy, Prithvi, Hemanth bin late Keshava Shetty, Chandrashekar bin late Subba Shetty, Srinivas bin late Subba Shetty, Shivu bin Kumar, Ramachandra bin Nanjappa, Harish bin Kumar, Divakara bin Anjanmurthy, Satish bin late Ningegowda, Kumar bin late Ramaiah, Satish Kempegowda, Yashwant, Vinay alias dog Vini, Marigudi ಸರ್ಕಲ್ನ ಪ್ರವೀಣ್ ಕುಮಾರ್, ಸುನೀಲ್ ಮೇಗಲಕೆರೆ, ಸತೀಶ ಅಲಿಯಾಸ್ ಹಂಡೆ ಹಾಗೂ ಇತರ ಸುಮಾರು ನೂರರಿಂದ ನೂರೈವತ್ತು ಜನರು ಪಟಾಕಿಯನ್ನು ಸಿಡಿಸಿ ಡ್ಯಾನ್ಸ್ ಮಾಡಿಕೊಂಡು ಜೈ ಶ್ರೀರಾಮ್ ಎಂದು ಘೋಷಣೆ ಕೂಗುತ್ತಾ ಸುಮಾರು ಹತ್ತು ನಿಮಿಷಗಳ ಕಾಲ ಅಲ್ಲಿಯೇ ಡ್ಯಾನ್ಸ್ ಮಾಡುತ್ತಿದ್ದರು. ಸ್ಥಳದಲ್ಲಿ ಬಂದೋಬಸ್ತ್ ಕರ್ತವ್ಯದಲ್ಲಿದ್ದ ನಾನು ಮತ್ತು ನಮ್ಮ ಠಾಣೆ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳಾದ inspector Ashok Kumar B, A S I Chandrappa, Ningaraju, Gangadhar Hubballi, Hanumappa Naganur ಹಾಗೂ ಗೃಹ ರಕ್ಷಕ ದಳದ ಸಿಬ್ಬಂದಿಗಳು ಮೆರವಣಿಗೆಯನ್ನು ಮುಂದೆ ಹೋಗುವಂತೆ ಸೂಚಿಸಿದರು. ಮುಂದೆ ಹೋಗದೆ ಅಲ್ಲಿ ಡ್ಯಾನ್ಸ್ ಮಾಡುತ್ತಿದ್ದರಿಂದ ಯಾ ಅಲ್ಲಾಹ್ ಮಸೀದಿ ಬಳಿ ಹಾಗೂ ಸುತ್ತಮುತ್ತ ಇದ್ದ ಮುಸ್ಲಿಂ ಕೋಮಿನವರಾದ ಇರ್ಷಾದ್ ಪಾಷಾ, ಇಮ್ರಾನ್ ಪಾಷಾ, ಮುನೀರ್ ಅಹಮದ್, ಇದೀಶ್ ಪಾಷಾ, ಫಾಜಿಲ್ ಖಾನ್ ಹಾಗೂ ಸಾಕಷ್ಟು ಜನ ಇದ್ದಾರೆ ಸ್ನೇಹಿತರೆ. ಇದರಲ್ಲಿ ಸುಮಾರು ಒಂದು ನೂರರಿಂದ ನೂರೈವತ್ತು ಜನರ ಒಂದು ಲಿಸ್ಟ್ ಇರುವಂತದ್ದು. ಆ ಒಂದು ಲಿಸ್ಟ್ ಅಲ್ಲಿ ಸಂಪೂರ್ಣವಾದಂತಹ ಹೆಸರುಗಳನ್ನ ಹೇಳೋದಕ್ಕೆ ಸಾಕಷ್ಟು ಸಮಯ ಇಡುತ್ತೆ. ಹಾಗಾಗಿ ಕೆಲವೊಂದು ಸೂಕ್ಷ್ಮವಾದಂತಹ ಹೆಸರುಗಳನ್ನ ತಮ್ಮ ಮುಂದೆ ಹೇಳ್ತಾ ಹೋಗ್ತಾ ಇದ್ದೀನಿ. ಆ ಗಣೇಶನ ಮೆರವಣಿಗೆಯಲ್ಲಿದ್ದವರು ಕೂಗುತ್ತಿದ್ದ ಜೈ ಶ್ರೀರಾಮ್ ಘೋಷಣೆಗೆ ಪ್ರತಿಯಾಗಿ ಅಲ್ಲಾಹ್ ಅಕ್ಬರ್ ಎಂಬುದಾಗಿ ಘೋಷಣೆಯನ್ನು ಕೂಗುತ್ತಿದ್ದಾಗ ನಾನು ಮತ್ತು ನಮ್ಮ ಇಲಾಖೆ ಸಿಬ್ಬಂದಿಯವರು ಎರಡೂ ಕೋಮಿನವರಿಗೆ ಸಮಾಧಾನ ಮಾಡುತ್ತಿದ್ದಾಗ ಎರಡೂ ಕೋಮಿನವರು ಪರಸ್ಪರ ಕೈ ಕೈ ಮಿಲಾಯಿಸಿದರಿಂದ ಘರ್ಷಣೆ ಉಂಟಾಗಿ ಎರಡೂ ಕೋಮಿನವರು ಪರಸ್ಪರ ಕಲ್ಲು ತೂರಾಟ ನಡೆಸಿದರು. ನಂತರ ನಾವು ಪರಿಸ್ಥಿತಿ ವಿಕೋಪಕ್ಕೆ ತಿರುಗುವ ಸಾಧ್ಯತೆ ಇದ್ದರಿಂದ ಸ್ಥಳದಲ್ಲಿದ್ದ ನಾವು ಮತ್ತು ನಮ್ಮ ಸಿಬ್ಬಂದಿಯವರು ಲಘು ಲಾಠಿ ಪ್ರಹಾರ ಮಾಡಿ ಎರಡೂ ಕೋಮಿನ ಗುಂಪುಗಳನ್ನು ಚದುರಿಸಿ ಗಣೇಶ ಮೂರ್ತಿ ಇದ್ದ ಮೆರವಣಿಗೆಯನ್ನು ಮಂಡ್ಯ ಸರ್ಕಲ್ನಿಂದ ಮರಿಯಪ್ಪ ವೃತ್ತದ ಕಡೆ ಕಳುಹಿಸಿ ಪರಿಸ್ಥಿತಿಯನ್ನು ಹತೋಟಿಗೆ ತರಲು ಯತ್ನಿಸುತ್ತಿದ್ದಾಗ ಎರಡೂ ಕೋಮಿನವರು ಕೋಮು ಗಲಭೆಯನ್ನು ಉಂಟು ಮಾಡುವ ಉದ್ದೇಶದಿಂದ ಮಾರಕಾಸ್ತ್ರಗಳಾದ ಕಬ್ಬಿಣದ ಪೈಪುಗಳು ಹಾಗೂ ಕಲ್ಲು ದೊಣ್ಣೆ ತೆಗೆದುಕೊಂಡು ವಾಪಸ್ ಮಂಡ್ಯ ವೃತ್ತದ ಕಡೆಯೇ ಬಂದು ಪರಸ್ಪರ ಪ್ರಚೋದಾತ್ಮಕ ಘೋಷಣೆಗಳನ್ನು ಕೂಗಲು ಶುರು ಮಾಡಿದರು. ಆಗ ನಾವು ಪರಿಸ್ಥಿತಿ ಹತೋಟಿ ಮೀರಿ ಹಂತ ತಲುಪುವುದು ಕಂಡು ಬಂದಾಗ ಮೆರವಣಿಗೆ ನಮ್ಮ ನಾಗಮಂಗಲ ವೃತ್ತ ವ್ಯಾಪ್ತಿಯ ಪೊಲೀಸ್ ಠಾಣೆಗಳಿಂದ ಹೆಚ್ಚುವರಿ ಪೊಲೀಸ್ ಸಿಬ್ಬಂದಿಗಳನ್ನು ಸ್ಥಳಕ್ಕೆ ಕರೆಸಿಕೊಂಡು ಎರಡೂ ಕೋಮಿನವರನ್ನು ಸಮಾಧಾನ ಮಾಡಲು ಯತ್ನಿಸುತ್ತಿದ್ದಾಗ ಎರಡೂ ಕೋಮಿನವರು ನಾವುಗಳು ಸರ್ಕಾರಿ ಕೆಲಸ ಮಾಡಲು ಅಡ್ಡಿಪಡಿಸಿ ನಮ್ಮ ಮೇಲೆ ಕೆಲವರು ಕೈಗಳಿಂದ ಹಲ್ಲೆ ಮಾಡಿದರು. ಆಗ ನಾವು ನೋವು ತಾಳಲಾರದೆ ಕೂಗಾಡಿಕೊಂಡಾಗ ಅಲ್ಲಿದ್ದ ಇನ್ನೂ ಕೆಲವರು ದೊಡ್ಡ ಕಲ್ಲುಗಳನ್ನು ತೆಗೆದುಕೊಂಡು ನಮ್ಮನ್ನು ಕೊಲೆ ಮಾಡುವ ಉದ್ದೇಶದಿಂದ ನಮ್ಮ ಮೇಲೆ ಬೀಸುತ್ತಾ ಮೈಸೂರು ರಸ್ತೆಯ ಕಡೆಯಿಂದ ಮಂಡ್ಯ ವೃತ್ತದವರೆಗೆ ಕರ್ತವ್ಯದಲ್ಲಿದ್ದ ನಮ್ಮಗಳನ್ನು ಓಡಿಸಿಕೊಂಡು ಬಂದರು. ಆಗ ಗಣೇಶ ಮೆರವಣಿಗೆಯಲ್ಲಿದ್ದವರು ಸಹ ಪ್ರಚೋದಾತ್ಮಕ ಘೋಷಣೆಗಳನ್ನು ಕೂಗುತ್ತಾ ಮರಿಯಪ್ಪ ವೃತ್ತದ ಕಡೆಯಿಂದ ಮಂಡ್ಯ ವೃತ್ತದ ಕಡೆ ಕಲ್ಲುಗಳನ್ನು ಹಿಡಿದುಕೊಂಡು ತೂರಾಟ ಮಾಡಲು ಆರಂಭಿಸಿದರು. ಆ ಕಲ್ಲುಗಳು ಕರ್ತವ್ಯದಲ್ಲಿದ್ದ ನನ್ನ ಪಕ್ಕೆಯ ಮೇಲೆ ಬಿದ್ದು ನನ್ನ ಪಕ್ಕೆಗೆ ಪೆಟ್ಟಾಯಿತು. ಹಾಗೂ ನನ್ನ ಜೊತೆಯಲ್ಲಿದ್ದ ಕೆಲವು ಅಧಿಕಾರಿ ಮತ್ತು ಸಿಬ್ಬಂದಿಗಳ ಮೇಲೆ ಕಲ್ಲುಗಳು ಬಿದ್ದು ಅವರಿಗೂ ಸಹ ಪೆಟ್ಟಾಯಿತು. ನಂತರ ಪರಿಸ್ಥಿತಿ ವಿಕೋಪಕ್ಕೆ ತೆರಳಿ ಎರಡೂ ಕೋಮಿನ ಉದ್ರಿಕ್ತ ಗುಂಪುಗಳು ಅನ್ಯ ಕೋಮಿನವರ ಅಂಗಡಿ ಮಳಿಗೆಗಳಿಗೆ ಹಾಗೂ ರಸ್ತೆ ಬದಿಯಲ್ಲಿದ್ದ ವಾಹನಗಳಿಗೆ ಬೆಂಕಿ ಹಚ್ಚಿ ಸಾರ್ವಜನಿಕರ ಆಸ್ತಿಪಾಸ್ತಿಯನ್ನು ಹಾಳು ಮಾಡಿ ನಷ್ಟ ಉಂಟು ಮಾಡಿದರು. ನಂತರ ಪೆಟ್ಟಾಗಿದ್ದ ನಾನು ನಾಗಮಂಗಲ ತಾಲೂಕಿನ ಸಾರ್ವಜನಿಕ ಆಸ್ಪತ್ರೆಗೆ ಹೋಗಿ ಚಿಕಿತ್ಸೆ ಪಡೆದುಕೊಂಡೆನು. ನನಗೆ ಚಿಕಿತ್ಸೆ ನೀಡಿದ ವೈದ್ಯರು ಹೆಚ್ಚಿನ ಚಿಕಿತ್ಸೆಗೆ ಸೂಚಿಸಿದ ಮೇರೆಗೆ ಬಿಜಿ ನಗರದ ಎ ಸಿ ಗಿರಿ ಆಸ್ಪತ್ರೆಗೆ ಹೋಗಿ ಒಳರೋಗಿಯಾಗಿ ಚಿಕಿತ್ಸೆ ಪಡೆದುಕೊಳ್ಳುತ್ತೇನೆ. ಸ್ಥಳದಲ್ಲಿ ಕೋಮು ಗಲಭೆ ಸೃಷ್ಟಿಸಿ ಸರ್ಕಾರಿ ಕರ್ತವ್ಯ ನಿರ್ವಹಿಸಲು ಅಡ್ಡಿಪಡಿಸಿ ಕೊಲೆ ಮಾಡುವ ಉದ್ದೇಶದಿಂದ ನಮ್ಮ ಮೇಲೆ ಹಲ್ಲೆ ಮಾಡಿ ಸಾರ್ವಜನಿಕ ಆಸ್ತಿ ಪಾಸ್ತಿಯನ್ನು ಹಾಳು ಮಾಡಿ ನಷ್ಟ ಉಂಟು ಮಾಡಿರುವ ಎರಡೂ ಕೋಮಿನ ಸುಮಾರು ನೂರರಿಂದ ನೂರೈವತ್ತು ಜನರ ಮೇಲೆ ಕಾನೂನು ರೀತಿ ಕ್ರಮ ಜರುಗಿಸಿ ಕೋರಿ ನನ್ನ ಹೇಳಿಕೆಯನ್ನು ವೈದ್ಯರ ಸಮಕ್ಷಮ ನೀಡಿರುತ್ತೇನೆ ಎಂದು ನೀಡಿದ ಹೇಳಿಕೆ ದೂರನ್ನು ಸ್ವೀಕರಿಸಿ ಪ್ರಕರಣ ದಾಖಲಿಸಿ ತನಿಖೆ ಕೈಗೊಂಡಿರುತ್ತೆ. ಪೊಲೀಸ್ನವರು ಎಷ್ಟೇ ಮುಂದೆ ಸಾಗಿ ಮುಂದೆ ಸಾಗಿ ಅಂತ ಹೇಳಿದ್ರು ಕೂಡ ಅವರ ಮಾತಿಗೆ ಕವಡೆ ಕಾಸಿನ ಕಿಮ್ಮತ್ತನ್ನು ಕೊಡದೆ ಅಲ್ಲೇ ಡ್ಯಾನ್ಸ್ ಮಾಡಿಕೊಂಡು ಕುಣಿದಿ ಕುಪ್ಪಳಿಸಿ ಸಾಲದಕ್ಕೆ ಜೈ ಶ್ರೀರಾಮ್ ಅಂತ ಘೋಷಣೆಗಳನ್ನ ಮಸೀದಿ ಮುಂಭಾಗದಲ್ಲಿ ಕೂಗ್ತಾ ಅನ್ಯ ಕೋಮಿನ ಜನರಿಗೆ ಪ್ರಚೋದನೆಯನ್ನ ನೀಡ್ತಾ ಅವರು ಸಹ ಅಲ್ಲಾಹು ಅಕ್ಬರ್ ಅಲ್ಲಾಹು ಅಕ್ಬರ್ ಅಂತ ಪ್ರತಿರೂಪವಾಗಿ ಪ್ರತಿಧ್ವನಿಯಲ್ಲಿ ಅಲ್ಲಾಹು ಅಕ್ಬರ್ ಅಂತ ಕೂಗ್ತಾ ಪ್ರಾರಂಭವಾದಂತಹ ಈ ಒಂದು ಗಲಭೆ ಇವತ್ತು ಯಾವ ಮಟ್ಟಕ್ಕೆ ಹೋಗಿ ತಲುಪಿದೆ ಅನ್ನೋದು ನಾನು ಪ್ರಾರಂಭದಲ್ಲೇ ಹೇಳಿದೆ. ಕೆಲವು ರಾಜಕಾರಣಿಗಳು ಸೋತು ಸುಣ್ಣ ಆಗಿ ತುಕ್ಕಿಡಿದು ಮೂಲೆ ಕುಂತಿರುವಂತಹ ವ್ಯಕ್ತಿಗಳು ಇಂತಹ ವಿಚಾರಗಳನ್ನ ತಿಳಿದ ತಕ್ಷಣವೇ ಆ ಜಾಗಕ್ಕೆ ಹೋಗುವಂಥದ್ದು, ಆ ಉರಿಯುವಂತಹ ಬೆಂಕಿಯಲ್ಲಿ ತುಪ್ಪ ಅಲ್ಲ ಪೆಟ್ರೋಲ್ ಸುರಿದು ಅದನ್ನ ಜಾಸ್ತಿ ಮಾಡಿ ಈ ಕೋಮುವಾದಿಗಳ ಜೊತೆಯಲ್ಲಿ ಸೇರ್ಕೊಂಡು ಕೋಮು ಕೋಮುಗಳ ನಡುವೆ ಸಂಘರ್ಷವನ್ನ ಉಂಟು ಮಾಡಿ ಅದರಲ್ಲಿ ಬರುವಂತಹ ಬೆಂಕಿಯಲ್ಲಿ ಬೇಯಿಸಿ ತಿನ್ನುವಂತಹ ಕೆಲಸಕ್ಕೆ ಮುಂದಾಗ್ತಾರೆ. ಕುಮಾರಸ್ವಾಮಿ ಅವರು ಒಂದು ಟ್ವೀಟ್ ಸಹ ಮಾಡಿದ್ದಾರೆ. ಆ ಒಂದು ಟ್ವೀಟ್ ನಲ್ಲಿ ನಿರ್ದಿಷ್ಟ ಕೋಮಿನವರಿಗೆ ಇಲ್ಲಿನ ಕಾಂಗ್ರೆಸ್ ಸರ್ಕಾರ ಕುಮ್ಮಕ್ಕನ್ನ ಕೊಡ್ತಾ ಇದೆ ಅನ್ನುವಂಥದ್ದು. ಮಾನ್ಯ ಕುಮಾರಸ್ವಾಮಿ ಅವರೇ, ನಿರ್ದಿಷ್ಟ ಕೋಮು ಅಂತ ಯಾಕೆ ಹೇಳ್ತೀರಾ ನೀವು? ಬಿಜೆಪಿ ಅವರ ಜೊತೆ ಸೇರ್ಕೊಂಡ್ಮೇಲೆ ನೇರವಾಗಿ ಹೇಳಿ ಮುಸಲ್ಮಾನರು ಅಂತ ಹೇಳ್ಬಿಟ್ಟು ನೀವು ಪ್ರತ್ಯೇಕವಾಗಿ ಬ್ಯಾಲೆನ್ಸ್ ಮಾಡಿ ಮುಸಲ್ಮಾನರು ಅಂತ ಹೇಳೋಕೆ ನಾಚಿಕೆ ಆಗ್ತಿದ್ರೆ ಅದನ್ನ ಬಿಟ್ಟು ಬಿಡಿ. ಅದನ್ನ ಬಿಟ್ಬಿಟ್ಟು ನಿರ್ದಿಷ್ಟವಾದಂತಹ ಗುಂಪುಗಳು ಅಂತ ಅಂದ್ಬಿಟ್ಟು ಯಾಕೆ ನೀವು ಆರೋಪವನ್ನ ಮಾಡ್ತಾ ಇದ್ದೀರಾ? ಹಾಗಾದ್ರೆ ಬಿಜೆಪಿ ಸರ್ಕಾರದಲ್ಲಿ ಯಾವುದೇ ಕೋಮು ಸಂಘರ್ಷಗಳು, ಕೋಮು ಗಲಭೆಗಳು ಆಗೇ ಇಲ್ವಾ? ಎಷ್ಟು ಬೇಕು ಉದಾಹರಣೆಗಳು ನಿಮ್ಗೆ. ಬಿಜೆಪಿ ಸರ್ಕಾರ ಅಧಿಕಾರದಲ್ಲಿದ್ದಂತಹ ಸಮಯದಲ್ಲಿ ಹಿಜಾಬಿಂದ ಹಿಡಿದು ವ್ಯಾಪಾರದಿಂದ ಹಿಡಿದು ಹಲಾಲ್ ಕಟ್, ಜಟ್ಕಾ ಕಟ್ ಇದೆಲ್ಲವೂ ಸಹ ಸಾಕಷ್ಟು ಕೋಮು ಗಲಭೆಗಳು ಬಿಜೆಪಿ ಸರ್ಕಾರದಲ್ಲೂ ಸಹ ನಡೆದಿರುವಂಥದ್ದು. ಈ ಪಕ್ಷದವರು ಆ ಪಕ್ಷದವ್ರ ಮೇಲೆ ಟೀಕೆ ಮಾಡೋದು, ಈ ಪಕ್ಷದವರು ಆ ಪಕ್ಷದವ್ರ ಮೇಲೆ ಟೀಕೆ ಮಾಡೋದು, ಇಲ್ಲಿ ಬಲಿಪಶು ಆಗ್ತಿರೋರು ಸಾಮಾನ್ಯ ಜನರು. ಅಲ್ಲಿ ನೋಡಿದಿರ ಟಿವಿನಲ್ಲಿ, ಅಯ್ಯೋ ಅಂತದೆ ಅವ್ರನ್ನ ನೋಡಿದ್ರೆ ಎಷ್ಟೋ ಜನ ಬ್ಯಾಂಕ್ಗಳಲ್ಲಿ ಸಾಲವನ್ನ ತಗೊಂಡು ಬಿಸ್ನೆಸ್ ಅನ್ನ ಮಾಡ್ತಿರುವಂತಹ ಅಂಗಡಿಗಳೆಲ್ಲ ಧ್ವಂಸ ಆಗಿದೆ, ಆ ಬಟ್ಟೆ ಅಂಗಡಿಗಳೆಲ್ಲ ಕೋಟ್ಯಾಂತರ ರೂಪಾಯಿ ಲಾಸ್ ಆಗಿದೆ. ಇವೆಲ್ಲವೂ ಸಹ ನೋಡ್ತಾ ಇದ್ದಾರೆ ಟಿವಿಗಳಲ್ಲಿ. ಆದ್ರೂ ಸಹ ಉರಿಯೋ ಬೆಂಕಿಯನ್ನ ಆರಿಸೋ ಬದಲು ಅದಕ್ಕೆ ಏನಾನ ಒಂದು ಇತ್ಯರ್ಥ ಮಾಡಿ ಕಾನೂನಲ್ಲಿ ಯಾರು ತಪ್ಪು ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಕೊಡಿಸೋದಕ್ಕೆ ಹೋರಾಟ ಮಾಡೋದನ್ನ ಬಿಟ್ಟು ಆಗಿರುವಂತಹ ಗಲಭೆ ಜಾಗಕ್ಕೆ ಹೋಗಿ ಉರಿತಿರುವಂತಹ ಬೆಂಕಿನಲ್ಲಿ ಇನ್ನೂ ಸ್ವಲ್ಪ ಪೆಟ್ರೋಲ್ ಸುರಿದು ಕೋಮು ಕೋಮಿನ ನಡುವೆ ಒಂದು ಸಂಘರ್ಷವನ್ನ ಉಂಟು ಮಾಡಿ ದ್ವೇಷದ ಬೀಜವನ್ನ ಬಿತ್ತಿ ಏನನ್ನ ಸಾಧನೆ ಮಾಡಕ್ ಹೊರಟಿದ್ದೀರಾ ನೀವೆಲ್ಲ ಅಂತಾನೆ ಅರ್ಥ ಆಗ್ತಲ್ಲ. ಈ ದೇಶನ ಹಾಳು ಮಾಡಾಕ್ ಬಿಡ್ತೀರಾ ನೀವೆಲ್ಲ ಸೇರ್ಕೊಂಡು. ಏನೋ ಅಲ್ಲಿ ಆಗಿದೆ, ನಾನೊಬ್ಬ ಜವಾಬ್ದಾರಿಯುತ ರಾಜಕಾರಣಿ, ನಾನು ಆ ಜಾಗಕ್ಕೆ ಹೋಗ್ತಾ ಇದ್ದೀನಿ, ಅಲ್ಲಿ ಆಗಿರೋದು ನಿಜವಾಗ್ಲೂ ಏನು ಅನ್ನೋದನ್ನ ಮೊದಲು ತಿಳ್ಕೊಂಡು ಸತ್ಯಾಸತ್ಯತೆಗಳನ್ನ ತಿಳ್ಕೊಂಡು ಕಾನೂನಲ್ಲಿ ಅದಕ್ಕೆ ಏನಾದ್ರೂ ಒಂದು ಸರಿಯಾದಂತ ಉಪಾಯವನ್ನ ಮಾಡಿ ಅದನ್ನ ಏನಾದ್ರೂ ಮಾಡಿ ತಣ್ಣಗ್ ಮಾಡುವಂತ ಪ್ರಯತ್ನ ಮಾಡ್ರಿ ಅಂತ ಹೇಳಿದ್ರೆ ಉರಿತಿರೋ ಬೆಂಕಿನಲ್ಲಿ ಪೆಟ್ರೋಲ್ ಸುರಿದ್ಬಿಟ್ಟು ಇನ್ನ ಜಾಸ್ತಿ ಮಾಡಿ ಈ ದೇಶನ ಹಾಳು ಮಾಡ್ಬಿಡ್ತೀರ ಹಿಂಗೆ ನೀವು ರಾಜಕಾರಣಿಗಳು. ನಿಮ್ಮ ವೈಯಕ್ತಿಕ ಬೇಳೆ ಬೇಯಿಸ್ಕೊಳ್ಳೋಕ್ಕೋಸ್ಕರ ಇಂಥ ಅಮಾಯಕರನ್ನ ಮುಂದೆ ಇಟ್ಕೊಂಡು ಈ ಸಮಾಜನ ನೀವೇ ಹಾಳು ಮಾಡ್ತಾ ಇರೋದು. ನಾನು ಈಗಲೂ ಹೇಳ್ತಾ ಇದ್ದೀನಿ, ಈ ಗಲಭೆಗೆ ಕಾರಣ ಆಗಿರುವಂತವ್ರನ್ನ ನಾನು ಯಾವುದೇ ರೀತಿಯಾದ ಜಾತಿ ಆಧಾರದ ಮೇಲೆ ಪರಿಗಣಿಸಕ್ಕೆ ನನಗಿಷ್ಟ ಇಲ್ಲ. ಕೋಮು ಕೋಮಿನ ನಡುವೆ ಕಂದಕವನ್ನ ತಂದು ಜಗಳ ಸೃಷ್ಟಿ ಮಾಡಿ ಅವರಿಬ್ರು ಕಿತ್ತಾಡೋದನ್ನ ನೋಡಿ ಮಜಾ ತಗೊಂಡು ಆ ಕಲ್ಲು ತೂರಾಟಗಳನ್ನ ಮಾಡೋದು, ಹಲ್ಲೆಗಳನ್ನ ಮಾಡೋದು, ಕೊಲೆಗಳನ್ನ ಮಾಡೋದು, ಜಾತಿ ಜಾತಿಗಳ ನಡುವೆ ದ್ವೇಷವನ್ನ ಸಾರುವಂತಹ ಕೆಲಸ ಮಾಡೋದು, ಇದು ಯಾವುದೇ ಕೋಮಿನವರಾಗಿರ್ಬೋದು, ಈ ಕಡೆಯವರಾಗ್ಲಿ ಅಥವಾ ಆ ಕಡೆಯವರಾಗ್ಲಿ, ಯಾರು ಮಾಡಿದ್ರು ಸಹ ನಾನು ಕಿಡಿಗೇಡಿ ಅಂತಾನೆ ಹೇಳೋದು, ಕೋಮುವಾದಿಗಳು ಅಂತಾನೆ ಹೇಳೋದು. ಅದು ಮುಸಲ್ಮಾನನ ಆಗಿರ್ಲಿ, ಹಿಂದೂಗಳೇ ಆಗಿರ್ಲಿ, ಕ್ರೈಸ್ತನೇ ಆಗಿರ್ಲಿ, ಬೌದ್ಧನೇ ಆಗಿರ್ಲಿ, ಇನ್ನೊಬ್ಬ ಯಾರೇ ಆಗಿರ್ಲಿ, ಅವ್ರನ್ನ ನಾನು ಕಿಡಿಗೇಡಿಗಳು ಅಂತಾನೆ ಉಲ್ಲೇಖ ಮಾಡೋದು, ಕೋಮುವಾದಿಗಳು ಅಂತಾನೆ ಉಲ್ಲೇಖ ಮಾಡೋದು. ಯಾಕಂದ್ರೆ ಕೋಮುವಾದಿಗಳು ಕಿಡಿಗೇಡಿಗಳು ಅಂತ ಹೇಳಿದ್ರೆ ಬರೀ ಹಿಂದೂಗಳೇ ಅಲ್ಲ, ಮುಸಲ್ಮಾನರಲ್ಲೂ ಇದ್ದಾರೆ. ಅವರು ಸಹ ಕಾಯ್ತಾ ಇರ್ತಾರೆ, ಈ ಹಿಂದೂಗಳು ಬಂದ್ಬಿಟ್ಟು ಏನಾದ್ರೂ ಒಂಚೂರು ಹೇಳಿದ್ರೆ ಸಾಕು, ನಾವು ಮೇಲ್ ಬಿದ್ಬಿಡೋಣ, ಏನಾನ ಮಾಡ್ಬಿಡೋಣ ಅಂತ ಅಂದ್ಬಿಟ್ಟು ಅಲ್ಲಾಹು ಅಕ್ಬರ್ ಅಂತ ಕೂಗುದ್ರಲ್ಲ, ಇಂಥ ಕೆಲಸಗಳನ್ನೆಲ್ಲ ಅಲ್ಲಾ ಮಾಡು ಅಂತ ಹೇಳಿದನ? ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಹೇಳಿದ್ರಲ್ಲ, ಶ್ರೀರಾಮ ಹೇಳಿದಾನ ಇಂಥ ಕೆಲಸಗಳನ್ನೆಲ್ಲ ಮಾಡಿ ಅಂತ ಅಂದ್ಬಿಟ್ಟು? ಓಲಿ ಶ್ರೀರಾಮ ಮೆಚ್ತಾನ ಇಂಥ ಕೆಲಸಗಳನ್ನ, ನಿಮ್ಮ ಅಲ್ಲಾ ಮೆಚ್ತಾನ ಇಂಥ ಕೆಲಸಗಳನ್ನ? ಯಾವ ದೇವರು, ಯಾವ ಜಾತಿ, ಯಾವ ಜನಾಂಗದಲ್ಲೂ, ಯಾವ ಬೈಬಲಲ್ಲೂ, ಯಾವ ಖುರಾನಲ್ಲೂ ಸಹ ಬರ್ದಿಲ್ಲ. ಈ ತರ ಮನುಷ್ಯರಿಗೆ ತೊಂದರೆ ಕೊಡಿ, ಕಷ್ಟಪಟ್ಟು ಜೀವನ ಮಾಡ್ತಿರುವಂತಹ ಮುಗ್ಧ ಮನಸ್ಸುಗಳ ಜೊತೆನಲ್ಲಿ ಆಟ ಆಡಿ ಅವ್ರನ್ನ ಬೀದಿಗೆ ತಗೊಂಬಂದು ರಂಪಾಟ ಮಾಡಿ ನಿಮ್ಮ ಮನೆಗಳ ಭವಿಷ್ಯವನ್ನ ಹಾಳು ಮಾಡಿ ನಿಮ್ಮ ಮನೆಯಲ್ಲಿರುವಂತಹ ಶಾಂತಿಯನ್ನ ನೆಮ್ಮದಿಯನ್ನ ಸಮಾಧಿ ಮಾಡಿ ನೀವು ಅದ್ರ ಮೇಲೆ ಮೆರೀರಿ ಅಂತ ಯಾವ ಸಮುದಾಯ, ಯಾವ ತಂದೆ ತಾಯಿ ಅಥವಾ ಯಾವ ಖುರಾನ್, ಯಾವ ಬೈಬಲ್, ಯಾವ ಭಗವದ್ಗೀತೆಯಲ್ಲೂ ಸಹ ಬರೆದಿಲ್ಲ. ನಿಮ್ಮಂತಹ ಮುಗ್ಧ ಮನಸ್ಸುಗಳ ಜೊತೆನಲ್ಲಿ ರಾಜಕಾರಣಿಗಳು ಈ ಹಿಂದುತ್ವದ ಹೆಸರಿನಲ್ಲಿ ಕೆಲವು ಸಂಘ ಸಂಘಟನೆಗಳನ್ನ ಕಟ್ಕೊಂಡಿದಾರಲ್ಲ, ಅವರು ಮಾಡುವಂತಹ ಕೆಲಸಗಳಿಗೆ ನೀವೆಲ್ಲ ಬಲಿಪಶು ಆಗ್ತಾ ಇದ್ದೀರಾ. ಇವತ್ತು ಸಹ ಬೆಳಿಗ್ಗೆ ನಾನು ಟಿವಿನಲ್ಲಿ ನೋಡಿದೆ, ಟೌನ್ ಹಾಲ್ ಸರ್ಕಲ್ ನಲ್ಲಿ ಒಂದು ಗಣೇಶನ ವಿಗ್ರಹವನ್ನ ತಗೊಂಬಂದು ಪ್ರತಿಭಟನೆಯನ್ನ ಮಾಡ್ತಾರೆ. ಆ ಸಮಯದಲ್ಲಿ ಪೊಲೀಸ್ನವರು ವಿಗ್ರಹವನ್ನ ಕಿತ್ಕೊಂಡು ತಗೊಂಡೋಗಿ ಪೊಲೀಸ್ ಜೀಪಲ್ಲಿ ಇಡ್ತಾರೆ. ಅದನ್ನ ಕೆಲವು ಮಾಧ್ಯಮದವರು ಗಣೇಶನ ಅರೆಸ್ಟ್ ಮಾಡಿದ್ರು, ಗಣೇಶನ ಅರೆಸ್ಟ್ ಮಾಡಿದ್ರು. ಯಾವ ರೀತಿ ಆಗಿದೆ ನೋಡಿ. ಒಂದು ದೇವ್ರನ್ನ ತಗೊಂಬಂದು ನೀವು ಬೀದಿನಲ್ಲಿ ಇಟ್ಬಿಟ್ಟು ಇಷ್ಟೆಲ್ಲಾ ಮಾಡಿ ಈ ತರ ರಂಪಾಟ ಮಾಡಿ ನೀವು ಇದ್ ಮಾಡ್ತೀರಾ ಅಂತಂದ್ರೆ ನಿಜವಾಗ್ಲೂ ಆ ದೇವ್ರ ಮೆಚ್ತಾನ? ದೇವ್ರ ಮೆಚ್ಚುವಂತ ಕೆಲಸ ನೀವು ಮಾಡ್ತಾ ಇದ್ದೀರಾ? ನಿಮ್ಮನ್ನ ನೀವು ಪ್ರಶ್ನೆ ಮಾಡ್ಕೊಳ್ರಿ, ನಾನ್ ಹೇಳೋಂತ ಅವಶ್ಯಕತೆ ಇಲ್ಲ. ಭಗವಂತ ಮೆಚ್ಚುವಂತ ಕೆಲಸ ಒಂದಾದ್ರೂ ನೀವು ಮಾಡ್ತಾ ಇದ್ದೀರಾ? ಮುಸಲ್ಮಾನ್ ಕೋಮುವಾದಿಗಳನ್ನ ಹಿಂದೂಗಳನ್ನ ಕಂಡ್ರೆ ಆಗಲ್ಲ, ಹಿಂದೂ ಕೋಮುವಾದಿಗಳಿಗೆ ಮುಸಲ್ಮಾನರನ್ನ ಕಂಡ್ರೆ ಆಗಲ್ಲ. ಅಲ್ಲಿದ್ದವ್ರು ನಿಮ್ಗೆ ಏನ್ ಮಾಡಿದ್ರು? ಅಲ್ಲಿರುವಂತಹ ಬಡಪಾಯಿಗಳು ಜೀವನ ಮಾಡ್ತಾ ಇದ್ರು, ಸಾಲ ಸೂಲ ಮಾಡಿ ಬ್ಯಾಂಕ್ಗಳಲ್ಲಿ ಸಾಲ ತಗೊಂಡು ಏನೋ ಒಂದು ವ್ಯವಹಾರ ಮಾಡ್ಕೊಂಡು ಜೀವನ ಸಾಗಿಸ್ಕೊಂಡು ಹೋಗ್ತಾ ಇದ್ರು. ಅವರ ಅಂಗಡಿಗಳಿಗೆ ಬೆಂಕಿ ಇಕ್ಕಿ, ಆ ಟೂ ವೀಲರ್ಗಳನ್ನ ಹೊಸ ಹೊಸ ಗಾಡಿಗಳನ್ನ ತಗೊಂಬಂದು ಆಚೆ ಬೆಂಕಿ ಇಕ್ಕಿ ಅಲ್ಲಿನ ವ್ಯವಸ್ಥೆನೇ ಹಾಳು ಮಾಡಿ ಶಾಂತಿಯಿಂದ ಬದುಕ್ತಿದ್ದಂತಹ ಜನಗಳ ಜೀವನವನ್ನೇ ನರಕ ಮಾಡಿ ಇವತ್ತು ಹೋಗಿ ಜೈಲಲ್ಲಿ ಕೂತಿದ್ದೀರಾ. ಏನ್ ಸಿಕ್ತು ನಿಮ್ಗೆ?
ನಿಮ್ಮ ಅಲ್ಲ ಹೇಳಿದ್ನಾ ಇದನ್ನ ಮಾಡಿ ಅಂತ, ಅಥವಾ ನಿಮ್ಮ ಶ್ರೀರಾಮ ಹೇಳಿದ್ನ ಈ ತರ ಮಾಡಿ ಅಂತ ಹೇಳಿ? ನೀವು ಈ ತರ ಕಿತ್ತಾಡಿ ಬೀದಿನಲ್ಲಿ ಸಾಯ್ತೀನಿ, ಇನ್ನೊಬ್ರು ಜೀವನ ಜೊತೆ ಚೆಲ್ಲಾಟ ಆಡ್ತೀನಿ ಅನ್ನೋದಾದ್ರೆ ಯಾವ ಸುಖ ಸಂಪತ್ತಿಗೋಸ್ಕರ ಇಂಥ ಹಬ್ಬಗಳನ್ನ ಆಚರಣೆ ಮಾಡ್ತೀರಾ? ನಿಮಗೆಲ್ಲ ಏನಕ್ಕೆ ಬೇಕು ಈ ಹಬ್ಬ ಹರಿದಿನಗಳು, ಆಚರಣೆಗಳು ಏನಕ್ಕೆ ಬೇಕು? ಹಿಂದೂಗಳೇ ಆಗಿರ್ಲಿ, ಮುಸಲ್ಮಾನರೇ ಆಗಿರ್ಲಿ, ಯಾರೇ ಆಗಿರ್ಲಿ, ನಾನು ಹೇಳೋದಿಷ್ಟೇನೆ, ಯಾರೇ ಕೋಮು ಗಲಭೆಗಳನ್ನ ಸೃಷ್ಟಿ ಮಾಡಿದ್ರು, ಯಾರೇ ಕೋಮುವಾದಕ್ಕೆ ಪ್ರಚೋದನೆಯನ್ನ ನೀಡಿದ್ರು ಅಂಥವ್ರನ್ನ ಹೆಡೆಮುಡಿ ಕಟ್ಟಲೇಬೇಕು, ಅವ್ರಿಗೆ ಶಿಕ್ಷೆ ಆಗ್ಲೇಬೇಕು. ಅವ್ರ ನಡ ಮುರಿದು ಕೈ ಕಾಲು ಎತ್ತಕ್ಕಾಗ್ದಿರೋ ರೀತಿನಲ್ಲಿ ಅವ್ರಿಗೆ ಟ್ರೀಟ್ಮೆಂಟ್ ಅನ್ನ ಕೊಟ್ಟು ಯಾವ ರೀತಿ ಅವ್ರನ್ನ ಸಮಾಜದ ಮುಂದೆ ತಗೊಂಬಂದು ನಿಲ್ಲಿಸ್ಬೇಕು ಅಂತ ಹೇಳಿದ್ರೆ, ನೆಕ್ಸ್ಟ್ ಯಾರಾದ್ರೂ ಕಲ್ಲಿಡ್ಕೊಬೇಕು ಅಂತ ಹೇಳಿದ್ರೆ ಯೋಚನೆ ಮಾಡ್ಬೇಕು, ಏ ತಡೆಯಪ್ಪ ಬೇಡ, ಇಲ್ಲಿನ ಕಾನೂನು ಸುವ್ಯವಸ್ಥೆ ಬಹಳ ಕಂಡೀಷನ್ ಆಗಿದೆ, ನಾಳೆ ಏನಾನ ಹೆಚ್ಚು ಕಮ್ಮಿ ಆದ್ರೆ ನನ್ನ ತಂದೆಗೆ ಯಾರು, ನನ್ನ ಮಕ್ಳಿಗೆ ಯಾರು, ಅಥವಾ ನನ್ನ ಹೆಂಡತಿಗೆ ಯಾರು, ನಮ್ಮ ಮನೆ ಜೀವನ ಏನು ಅನ್ನೋದು ಮೊದಲು ಯೋಚನೆ ಮಾಡ್ಬೇಕು. ಅಂತ ಪರಿಸ್ಥಿತಿ ಇಲ್ಲಿನ ಕಾನೂನು ನಿರ್ಮಾಣ ಮಾಡ್ಬೇಕು ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನ ಮುಕ್ತಾಯ ಮಾಡ್ತಾ ಇದ್ದೀನಿ. ನಮಸ್ಕಾರ.